ತಲೆ ಎತ್ತಲಿದೆ ಸುಂದರ ಕಾಡು. ಹೌದು, ಸಮಾನ ಮನಸ್ಕರು ಸೇರಿಕೊಂಡು ಉಡುಪಿಯ ನಗರದಲ್ಲೇ ಕಾಡನ್ನು ಬೆಳೆಸುವುದಕ್ಕೆ ಆರಂಭಿಸಿದ್ದಾರೆ. ಹಾಗಿದ್ರೆ ಈ ಸ್ಟೋರಿ ನೋಡಿ. ಪರಿಸರ ಸಂರಕ್ಷಣೆ ಮತ್ತು ಜಾತಿ ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡುವ ನಿಟ್ಟಿನಲ್ಲಿ ವಿಶ್ವದಾದ್ಯಂತ ವಿವಿಧ ಕೆಲಸಗಳು ಪರಿಸರವಾದಿಗಳಿಂದ ನಡೆಯುತ್ತಿರುವ ಸಂದರ್ಭದಲ್ಲಿ ಉಡುಪಿಯಲ್ಲಿ ನಗರದ ಮಧ್ಯದಲ್ಲಿ ಕಾಡೊಂದನ್ನು ಬೆಳೆಸಲು ಸಮಾನ ಮನಸ್ಕರ ತಂಡ ಸಜ್ಜಾಗಿದೆ. ಉಡುಪಿಯಲ್ಲಿ ಕೆಲವು ವರ್ಷಗಳಿಂದ ಪರಿಸರ ಸಂರಕ್ಷಣೆಯ ಸಮಾನ ಉದ್ದೇಶವನ್ನು ಇಟ್ಟುಕೊಂಡು ಕಾರ್ಯನಿರ್ವಹಿಸುತ್ತಿರುವ ಅವಿನಾಶ್ ಕಾಮತ್, ಉರಗತಜ್ಞ ಗುರುರಾಜ್ ಸನಿಲ್, ರವಿರಾಜ್ ಎಚ್ ಪಿ ಮತ್ತವರ ತಂಡ ಇದೀಗ ಜಪಾನಿನ ಮಿಯಾವಾಕಿ ಅರಣ್ಯ ಮಾದರಿಯನ್ನು ಉಡುಪಿಯ ನಗರದಲ್ಲಿ ನಿರ್ಮಿಸುತ್ತಿದ್ದಾರೆ. ಉಡುಪಿ ನಗರದ ಕಡಿಯಾಳಿ ಪ್ರೌಢಶಾಲೆಯ ಆವರಣದಲ್ಲಿ ಸುಮಾರು ಒಂದೂವರೆ ಸೆನ್ಸ್ ಜಾಗದಲ್ಲಿ ಮಿಯಾವಾಕಿ ಅರಣ್ಯ ತಲೆ ಎತ್ತಲಿದೆ. ಉಡುಪಿಯಲ್ಲಿ ಮೊದಲ ಬಾರಿಗೆ ಎಂಬಂತೆ ಈ ಮಿಯಾವಾಕಿ ಅರಣ್ಯ ತಲೆ ಎತ್ತಲಿದ್ದು, ಮಂಗಳೂರು ಮೂಲದ ಪರಿಸರವಾದಿ ಜೀತ್ ಮಿಲನ್ ರೂಚ್ ಅವರ ಮಿಯಾವಾಕಿ ಅರಣ್ಯವನ್ನ ನಿರ್ಮಿಸುವ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಮಿಯಾವಾಕಿಯಲ್ಲಿ ಸ್ಥಳೀಯವಾಗಿ ಬೆಳೆಯುವ ಗಿಡಗಳನ್ನೆಟ್ಟು ಅವುಗಳಿಗೆ ಸ್ಥಳೀಯ ಗೊಬ್ಬರವನ್ನು ಹಾಕಿ ಬೆಳೆಸಲಾಗುತ್ತದೆ. ಈ ಮಾದರಿಯಲ್ಲಿ ಬೆಳೆಸುವ ಗಿಡಗಳು ಒಂದೇ ವರ್ಷದಲ್ಲಿ ಶೀಘ್ರಗತಿಯಲ್ಲಿ ಬೆಳವಣಿಗೆ ಕಾಣುತ್ತವೆ. ಉಡುಪಿಯಲ್ಲಿ ಉದ್ಯಮಿಗಳಾದ ಗಣೇಶ್ ಅವರು ಮಿಯಾವಾಕಿ ಅರಣ್ಯದ ಈ ಯೋಜನೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ.
ಅಂತ ಈಗಂತೂ ಇದು ಬಹಳಷ್ಟು ಆ, ಪ್ರಚಲಿತಕ್ಕೆ ವಿಶ್ವದಾದ್ಯಂತ ಬರ್ತಾ ಇದೆ. ಉಡುಪಿಯಲ್ಲಿ ಪ್ರಾಯಶಃ ಮೊತ್ತ ಮೊದಲ ಮಿಯಾವಾಕಿ ಫಾರೆಸ್ಟ್ ಅನ್ನ ವನವನ್ನ ನಾವು ನಿಮ್ಮ ಶಾಲೆಯ ಆವರಣದಲ್ಲಿ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಇದು ನಿಮಗೆ ಗೊತ್ತಿರಲಿ. ನೀವು ಇದನ್ನ ಶಾಲೆಯಿಂದ ಹೊರಗೆ ಹೋದಾಗ ಬಹಳ ಹೆಮ್ಮೆಯಿಂದ ಹೇಳಬೇಕು, ನಮ್ಮ ಸ್ಕೂಲಲ್ಲಿ ಮಿಯಾವಾಕಿ ಫಾರೆಸ್ಟ್ ಮಾಡಿದ್ದಾರೆ, ಬನ್ನಿ ನೋಡಿ ಅಂತ. ಆಯ್ತಾ? ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಭಾಗವಹಿಸೋದಕ್ಕೆ ಆ, ಗುರುರಾಜ್ ಸನಿಲ್ ಅವರಿದ್ದಾರೆ. ಅವರು ಪರಿಸರವಾದಿಗಳು ಮತ್ತು ಉರಗ ತಜ್ಞರು. ಅವರನ್ನ ನಾನು ಮುಂದಕ್ಕೆ ಕರೀತಾ ಇದ್ದೇನೆ. ನಮ್ಮ ಇನ್ನೊಬ್ಬರು ಸ್ನೇಹಿತರಾದಂತಹ ರವಿರಾಜ್ ಅವರನ್ನ ನಾನು ಇಲ್ಲಿ ಮುಂದಕ್ಕೆ ಕರೀತಾ ಇದ್ದೇನೆ. ಸರ್, ದಯವಿಟ್ಟು ಬರಬೇಕು. ಇನ್ನು.
We are just left with three percent.